नत्वा सरस्वतीं देवीं शुद्धां गुण्यां करोम्यहं पाणिनीयप्रवेशायसिद्धान्त लघुसिद्धान्तकौमुदी इति कचन अत्र अय ग्रंथ वरदराज महोदय रचिता वरदराज कचन महां पंडित सह इम ग्रंथ रचित यद्यपि वरदराज तस्य ಪೂರ್ವತನಕ ವಿರದರ ವಿಷಯ ವರದರ ಯಾಠಶಾ ಅರ್ಥತ್ ಸ್ಕೂಲ್ ಮಧ್ಯೆ ಸಹ ಪ್ರತಿಮೆ ಗತ್ವ ಪಾಠ ಶೃಣೋತಿ ಸ್ ಪರಂತೂ ತಮ್ಯಕ್ ಜ್ಞಾ ಸಹ ಅಶಕ್ತ ಅಭವತ್ तदा तदादा गुरुहु कचन गुर उक्तवान किम भवान शालां प्रति आग्छति व्यर्थ भाँव कि पठती किमी तब अर्थम अवगंव न शक्य भव व्य कि जीवती कुत्रापि गत्वा ಕೂಪ ಪತಿ ಕೂಪೆ ಪತಿ ಮರಣಪ ಇ ಉ ಕೂಪ ಜಾತಿ ಖಲು ಭಾವೀತಿ ಕಥ್ಯತೆ ಕೂಪಂ ಭಾವಿಗೆ ಬಿದ್ದು ಸಾಯಿ ಕೂಪ ಗತ್ವ ಭಿ ಮರಣ ತಿನ್ನಮನಸ್ಕ यव करोमि मम गुरुहु एव मुक्तवान मम जीवनमेव व्यर्थम्, अतः अहम् न जीवामि किन्तु गत्वा अहम् मरणं प्राप्य भगवन्तं प्राप्तोमि इति स्वागतवान कुपस्य समीपे गतवान् सः परन्तु तत्र कुपस्य समीपे बक्व्यः स्त्रियाः आसनस्थः स्त्रियः तत्र सर्वे सर्वाः अपि तत्र किं कुर्वन्तः कुर्वन्त्यः ते जल जलस्य उपरि आनयनं कृत्वा तेषां स्वगृहं प्रति नीतवत्यः परन्तु तत्र पङ्क्तिः आसीत् लैन् अतः తా స్త్రియ యదా గచ్చంతి అనంతరం అహం కూపే పత్ పతిలో మరణం ప్రాప్నం చింతా పరంటూ బహు సమయ త్రై ఉపవిష్టవాన్ సమ్మభవ్ తేకా స్త్రీ తలశం విద్య ఖలు కలశ నామ వద ಬಿ ತುಪರಿ ಆಗುತ್ತ ಪೂರಯ್ ತತ್ ಕಳಶ್ ಸ್ವೀಕೃತ ತತ್ರ ಕೂಪಸ ಕೂಪಿಸಿ ಆಸಿತ್ ಭಿ ಅರ್ಥತ್ ಭಿ ಕಟ್ಟೆ ಇವ ಭಿ ಕಟ್ಟೆ ಆಸಿ ತತ್ ಕಲಶ ಕಲಶ್ ತಪಯಿತ್ ಅನಂತರ ತುಂಬ ಬಂಧನ ಅಮ್ ವಿಮುತ್ಯಾ ಅನಂತರಂ ಕಲಶಂ ಸ್ವೀಕೃತ್ಯ ತೇ ಗಚ್ಚಂತಿስማ ತಾಹ ತದಾ ಕಿಮಭವತ ತತ್ರ ತತ್ರ ದೃಷ್ಟವಾನ್ ಸಹ ಯತ್ರ ತತ್ರ ಕಟ್ಟೆ ಮಧ್ಯ ಅರ್ಥಾತ್ ಬಿತ್ತೌ ತತ್ಕಲಶಂ ಸ್ಥಾಪ್ಯ ಸಂಸ್ಥಾಪ್ಯ ತತ್ರ ಮೇಪರಿ ಕುರ್ತವಂತಃ तदा तत्र किम् अभवत् क कुत्र तत् स्थापयति स्म तत्र किञ्चित् होल् अभवत् तत्र किञ्चित् रन्ध्रः अभवत् तद् दृष्टवान् अर्थात् तत्र पाषाणम् आसीत् पाषाणमपि किम् अभवत् तत्र तदपि पाषाणमपि किञ्चित् किं वदन्ति सौधोयितुं तत्र तद्दृष्ट्वा सः एवं सम्यक् आलोचनं कृतवान् सः किमिति नीति बोहो अत्र पाषाणम् विद्यते पाषाणस्य उपरि यदि वयम् कलशं संस्थाप्य अनन्तरं तत्र ततयजामह चेत तरिहि तत्र पाषाणमेव किम् भवति रन्द्रं भवति एवम चेतु मम बुद्धावपि ग्रंथस्य स्थापनं कृत्वा कृत्वा मम बुद्धिहि अपि किम् भवति ಎಕಾ ಸಮೀಚನೆ ಬಹಮಿ ಕಂಚಿತ್ ಪಠಿ ಶಕ್ನೋಮಿ ಇ ಚಿಂತತವನ್ ಎಂ ವಿಚಿತ್ಯ ಸಹ ಆಗತವನ್ ಪಾಠಶಾಂ ಪ್ರತಿ ಆಗತ್ಯ ಅನಂತರಂ ಪಠಿತವನ್ ಪಟ್ಟ ಪಟ್ಟ ಸಹ ಕೀದೃಶ ಪಂಡಿತ್ ಸ್ಯಾಕರಣುಸಿಂತಕಮು ಇಖ್ಯ ಗ್ರಂಥ ರಚನ ಸಹ ಅರ್ಥತ್ ಅಸ್ಮ್ ಪ್ರಯತ್ನ ಯಾವುದೇ ಚೇತ ಸಾಮೀಚೀನ ವಯಮ ಪಟಿತ್ತು ಶಕ್ಮಿ ಇರಿತಯ ಅನೆಯ ಕಥೆಯ ಅರ್ಥತ್ ತುಂಬ ಚರಿತ್ರೇಣ ಜ್ಞಾಯತೆ ಅಯಂ ವರದರ ಸಹ ಲಘುಸಿಂತಕಮು ಗ್ರಂಥ ರಚಿತವ್ಧೀಟ್ು ಈ ಕಥೆ ಅಭಿಪ್ರಾಯ ಏನು ಅಂದರೆ ಮೊದಲು ಇವನು ಕಥೆ ಅರ್ಥ ಆಯ್ತಲ್ವಾ ಸಂಸ್ಕೃತದಲ್ಲಿ ಅಂದರೆ ಇದರ ಅಭಿಪ್ರಾಯ ಏನು ಅಂತಂದರೆ ಈ ಕಥೆಯದ್ದು ಒಟ್ಟಾರೆ ಅಭಿಪ್ರಾಯ ಪ್ರಯತ್ನವನ್ನು ಮಾಡಿದರೆ ಏನೂ ಮಾಡಬಹುದು ಅನ್ನೋದಕ್ಕೆ ವರದರಾಜ ನಿದರ್ಶನ ವರದರಾಜ ಅವನ ಕಾಲದಲ್ಲಿ ಅವನೇನು ಮಾಡಿದ ಅಂದರೆ ಅವನು ಸಣ್ಣ ಹುಡುಗ ಇದ್ದಾಗ ಪಾಠಶಾಲೆಗೆ ಹೋಗ್ತಿದ್ದ ಹೋಗುವಾಗ ಅವನಿಗೇನಾಗ್ತಿತ್ತು ಸರಿಯಾಗಿ ಅರ್ಥ ಆಗ್ತಿರಲಿಲ್ಲ ತಲೆಗೆ ಹೋಗ್ತಿರಲಿಲ್ಲ ಅವನಿಗೆ ಅದಕ್ಕೆ ಗುರುಗಳು ಸರ್ತಿ ಏನು ಮಾಡಿದ್ರಂತೆ ಅವನಿಗೆ ಬೈದ್ರಂತೆ ಚೆನ್ನಾಗಿ ಏನು ಹೇಳಿದರೂ ನಿನ್ನ ತಲೆಗೆ ಹೋಗಲ್ಲಲ್ಲೋ ವ್ಯರ್ಥ ನೀನು ನಿನ್ನ ಜೀವನವೇ ವ್ಯರ್ಥ ಎಲ್ಲಾದರೂ ಒಂದು ಹಾಳು ಬಾವಿಗೆ ಬಿದ್ದು ಸಾಯಿ ಹೋಗಿ ನೀನು ಅಂದ್ರಂತೆ ಸರಿ ಅಂತ ಬೇಜಾರು ಮಾಡ್ಕೊಂಡು ಬಂದುಬಿಟ್ಟ ಅವನು ಗುರುಗಳು ಹೇಳಿದ್ದಾರೆ ಸಾಯ್ಬೇಕು ಅಂತಲೇ ತೀರ್ಮಾನ ಮಾಡಿದ ಒಂದು ಬಾವಿ ಹತ್ತಿರಕ್ಕೆ ಬಂದ ಬಾವಿ ಹತ್ತಿರಕ್ಕೆ ಬಂದಾಗ ಬಾವಿಯಿಂದ ನೀರು ಸೇತ್ತಾ ಇರುವಂಥ ಅನೇಕ ಹೆಣ್ಮಕ್ಳು ಇದರಲ್ಲಿ ಕ್ಯೂ ನಿಂತಿದ್ದರು ಅವರೆಲ್ಲ ಹೋದ್ಮೇಲೆ ಸಾಯೋಣ ಅಂತ ಅಂದ್ಕೊಂಡೆ ಆವಾಗ ಏನಾಯಿತು ಅವರು ಬಾವಿಯಿಂದ ನೀರು ಸೇದಿದ ಮೇಲೆ ಆ ನೀರು ಸೇದೋದು ಆ ಬಾವಿ ಕಟ್ಟೇ ಇರುತ್ತಲ್ಲ ಅದರ ಮೇಲೆ ಕೊಡ ಇಡ್ತಿದ್ರಂತೆ ಇಟ್ಟು ತೆಗೀತಿದ್ರು ಅಲ್ಲಿ ಇಡೋದು ತೆಗೆಯೋದು ಮಾಡಿದಾಗ ಆ ಜಾಗದಲ್ಲಿ ಕಲ್ಲಿತ್ತಲ್ಲಿ ಕಲ್ಲೇ ಕರಿಗಿಬಿಟ್ಟಿತ್ತಂಥದ್ದು ಅವನು ಅನ್ಕೊಂಡ ಒಂದು ಕೊಡವನ್ನು ಇಟ್ಟು ತೆಗೆದದ್ದಕ್ಕೆ ಕಲ್ಲೇ ಕರಗುತ್ತೆ ಅಂದರೆ ಹಾಗಾದರೆ ನಾನು ನಿತ್ಯದಲ್ಲೂ ಕೂಡ ನನ್ನ ಬುದ್ಧಿಯಲ್ಲಿ ಗ್ರಂಥಗಳನ್ನು ಹಾಕಿ ಹಾಕಿ ಅಧ್ಯಯನವನ್ನು ಮಾಡಿದರೆ ತಲೆಗೆ ಹೋಗಿಸಿದರೆ ಯಾಕೆ ನನಗೆ ಅರ್ಥ ಆಗಲ್ಲ ನನಗೂ ಅರ್ಥ ಆಗತ್ತೆ ಅಂತ ಅನ್ಕೊಂಡು ಆಮೇಲೆ ಪಾಠಶಾಲೆಗೆ ಬಂದು ಓದಿದ ಓದಿದ ಮಹಾತ್ಮ ಮುಂದೆ ಎಷ್ಟು ದೊಡ್ಡವನಾದ ಅಂದರೆ ಲಘು ಸಿದ್ಧಾಂತ ಕೌಮುದಿ ಎನ್ನುವಂಥ ಒಂದು ವ್ಯಾಕರಣದ ಗ್ರಂಥವನ್ನೇ ರಚನೆ ಮಾಡುವಷ್ಟು ದೊಡ್ಡ ಪ ಪಂಡಿತನಾದ ಅವನು ಇದು ವರದರಾಜನ ಕಥೆ ಅದೊಂದು ಸ್ಫೂರ್ತಿ ಆಗಬೇಕು ಅಂತ ಅಂಥ ವರದರಾಜ ಲಘು ಸಿದ್ಧಾಂತ ಕೌಮುದಿ ಎನ್ನುವ ಗ್ರಂಥದಲ್ಲಿ ಆರಂಭದಲ್ಲಿ ಏನು ಮಾಡ್ತಾನೆ ಅವನು ಒಂದು ಮಂಗಳಾಚರಣೆಯನ್ನು ಮಾಡ್ತಿದ್ದಾನೆ ನತ್ವಾ ಸರಸ್ವತೀಂ ದೇವಿಂ ಶುದ್ಧಾಂ ಗುಣ್ಯಾಂ ಕರೋಮ್ಯಹಂ ಶುದ್ಧ ಸ್ವರೂಪಿಣಿಂ ಅವರೂಪಿಣೀ ಶುದ್ಧಸ್ವರೂಪಿಣೀ ಸಂಪನ್ನಾಂ సరస్వతీదీ నమస్కృతరీ దీం దీ కీదృశీం దీంక్ శుద్ధాం శుద్ధస్వూపిణీం ఏమే గుణ్యాం గుణ్యామిక్ సర్వసద్పన్నాం తాదృశీం దీం సరస్వతీ దీం సరస్వతీ తాదృశీ సరస్వతీ దీం అహం నమస్కరో ನಮಸ್ಕರ ನಾವು ನಮಸ್ಕರ ಪ್ರಥಮ ನಾವು ಅನಂತರ ಪಾಪ್ರವೇಶಸಿಂತಕಮೀ ಅಹಂಕರೋಯ ಲಘುಸಿಂತಕಮುದಿ ಇಖ್ಯಗ್ರಂಥ ರಚ ಕೂತು ಪಾಳನೀಯ ಪ್ರವೇಶ ಮಹರ್ಷಿ ಪಷ್ಟಾಧ್ಯಾೀಂ ರಚಿತವನ್ అష్టాధ్యాయీ గ్రంథస్ ప్రవేశ తరి క్లేష సత్ అస్మాకం అతా ప్రథమం కింజ్ జ్ఞాన ఆవశ్యకం తాదృశ్ఞానం అయ్రంథస్కం ద్రంథ అయ ప్రవేశాయూసికౌముదీ సిద్ధాంతకౌముదీ సిద్ధాంత ఏష అంతే సిద్ధ సిద్ధాంత

अनन्तरं मङ्गलाचरणे एव ग्रन्थस्य विषयः अपि सङ्ग्रहः कर्तव्यः अनन्तरं मङ्गलाचरणं नाम तत्र अनुबन्धचतुष्टयं भवितव्यम् अनुबन्धचतुष्टयम् अनुबन्धचतुष्टयं नाम विषयः प्रयोजनम् अधिकारी सम्बन्धः इति यस्य ग्रन्थस्य अनुबन्धचतुष्टयं भवति सः ग्रन्थः आरम्भणीयः भवति తమ్ తస్ గ్రంథే సర్ే అవిశించి అర్థ అధ్యయనం కర్తుం తే ప్రశంది అర్థ అధ్యయనం కతు ప్రశ్ అత్ర ప్రథమతీ అనుబంధచతుయమ అదర్శయతి సనుబంధచతు కథం తుక్ తశ్యత పాయప్రవేశాయూసికౌముదీం కరోమీ అత్రనీయప్రవేశాయంతకౌముదీ అయక్ లఘుసిద్ధాంతకౌముదీ విషయ అర్థాత్ వ్యాకరణస్య జ్ఞానం కమర్థం ప్రయోజనం ఇత్యుక్తే పాణ ప్రవేశాయ పణినియగ్రంథ వర్తాధ్యాయీ తత్ అయం అయగ్రంథ సహాయం కరోతి ప్రవేశం ಪ್ರವೇಶ ಪ್ರವೇಶ ಗ್ರಂಥಿತಿ ಕೃತ್ ತದೇವ ಪ್ರಯೋಜನ ಪಾಣನೀಯ ಪ್ರವೇಶಾಯ ಕೆ ಅಧಿಕಾರಿಣ ಕೇ ಬಾಳ ಬಾಳ ಇಚ್ಛಾ ವರ್ತೆ ಬುಬುತ್ಸ ವರ್ತದೆ ಅರ್ಥತ್ ಹಸಿವಿ ಕಥಯಂ ಖಲು ಜ್ಞಾನಿಸಸಿವು ಜ್ಞಾನದ ಹಸಿವು ತೇ ನ ಜ್ಯೇಷ್ಠಾ ಅಯಂ ಕನಿಷ್ಠ ನಿಯಮ ಯ ಬುಬುತ್ಸ ಜಿಜ್ಞಾ ವರ್ತದೆ ತೆಪಿ ಅಧಿಕಾರಿಣಿಕಾರಿಣ ಎಂ ಸಂಬಂಧ ನಮ್ಮ ಪ್ರತಿಪದ್ಯ ಪ್ರತಿಪಾದ ಇವಂಧ ಕಥೆಯಬಂಧಚುಷ್ಟ ಸತ್ವಾಂಗ್ರಂಥ ಆರಂಭಣೀಯ ಬವಾಪಿತವನ್ ಶ್ಲೋಕೆ ಇಷ್ಟು ಅಭಿಪ್ರಾಯ ಏನು ಅಂದರೆ ಮೊದಲಿಗೇ ವರದರಾಚಾರ್ಯರು ಮಂಗಳಾಚರಣೆಯನ್ನು ಮಾಡುತ್ತಿದ್ದಾರೆ ನತ್ವಾ ಸರಸ್ವತೀಂ ದೇವಿಂ ಶುದ್ಧಾಂ ಗುಣ್ಯಾಂ ಕರೋಮ್ಯಹಂ ಪಾಣನೀಯ ಪ್ರವೇಶಾಯ ಕೌಮುದೀಂ ಅಂತ ದೇವಿಯನ್ನು ನಮಸ್ಕರಿಸುತ್ತೇನೆ ನಮಸ್ಕರಿಸಿ ಎಂಥ ದೇವಿ ಅಂದರೆ ಶುದ್ಧಾಂ ಶುದ್ಧ ಸ್ವರೂಪಳು ಗುಣ್ಯಾಂ ಸದ್ಗುಣ ಸಂಪನ್ನಳು ಸರ್ವಸದ್ಗುಣ ಸಂಪನ್ನಳು ಮತ್ತು ದೇವಿ ಅವಳು ದೇವಿ ಅಂತಹ ದೇವಿಯನ್ನು ನಮಸ್ಕರಿಸುತ್ತೇನೆ ಅಂತ ಹೇಳ್ತಿದ್ದಾರೆ ಪಾಣಿನೀಯ ಯಾಕೆ ಇನ್ನು ನಮಸ್ಕರಿಸಿ ಏನು ಮಾಡ್ತೇನೆ ಅಂದರೆ ಲಘು ಸಿದ್ಧಾಂತ ಕೌಮುದೀಂ ಕರೋಮಿ ಲಘು ಸಿದ್ಧಾಂತ ಕೌಮುದಿ ಗ್ರಂಥವನ್ನು ರಚನೆ ಮಾಡ್ತೇನೆ ಯಾಕೆ ಅಂದರೆ ಪಾಣಿನೀಯ ಪ್ರವೇಶಾಯ ಪಾಣಿನೀಯ ಗ್ರಂಥ ಪಾಣಿನೀಯ ಅಂತ ಹೇಳ್ತಂದ್ರೆ ಪಾಣಿನೀಯ ಅಂದರೆ ಒಂದು ಅಷ್ಟಾಧ್ಯಾಯಿ ಅಂತ ಒಂದು ಗ್ರಂಥವನ್ನು ಮಹರ್ಷಿ ಪಾಣಿನಿಗಳು ಬರೆದಿದ್ದಾರೆ ಆ ಪಾಣಿನಿಗಳು ಬರೆದಿರುವಂಥ ಏನು ಗ್ರಂಥ ಇದೆ ಅದರ ಪ್ರವೇಶ ಮಾಡಬೇಕಾದ್ರೆ ಸ್ವಲ್ಪ ಮೊದಲು ಒಂದಷ್ಟು ಜ್ಞಾನ ಇರಬೇಕು ನಮಗೆ ಆ ಜ್ಞಾನಕ್ಕೋಸ್ಕರವಾಗಿ ಈ ಗ್ರಂಥವನ್ನು ರಚನೆ ಮಾಡ್ತಾ ಇದ್ದೇನೆ ಅಂತ ಹೇಳ್ತಾ ತಥಾಚ ಪಾಣಿನೀಯ ಪ್ರವೇಶಾಯ ಲಘು ಸಿದ್ಧಾಂತ ಕೌಮುದೀಂ ಕರೋಮಿ ಒಂದು ಗ್ರಂಥ ಆರಂಭ ಆಗಬೇಕು ಅಂತಾದರೆ ಒಂದು ಗ್ರಂಥ ಆರಂಭ ಆಗಬೇಕು ಅಂತಾದರೆ ಅದಕ್ಕೆ ಅನುಬಂಧ ಚತುಷ್ಟಯಗಳಿರಬೇಕು ಅನುಬಂಧ ಚತುಷ್ಟಯಗಳು ಅಂತಂದರೆ ಯಾವುದು ಅಂದರೆ ಅನುಬಂಧ ಚತುಷ್ಟಯಗಳು ಒಂದು ವಿಷಯ ಸಂಬಂಧ ವಿಷಯ ಪ್ರಯೋಜನ ಸಂಬಂಧ ಅಧಿಕಾರಿ ಅಂತ ನಾಲ್ಕು ಇರಬೇಕು ಈ ನಾಲ್ಕು ಇತ್ತು ಅಂತಾದರೆ ಆಗ ಆ ಗ್ರಂಥ ಎನ್ನುವುದು ಆರಂಭಣೀಯ ಅಂತ ಆಗುತ್ತೆ ಪ್ರಕೃತದಲ್ಲಿ ಅದು ಇದೆ ಅಂತ ಈ ಶ್ಲೋಕದಲ್ಲೇ ಹೇಳ್ತಾ ಇದ್ದಾರೆ ಹೇಗೆ ಅಂತ ಹೇಳಿದರೆ ಮೊದಲು ವಿಷಯ ವಿಷಯ ಯಾವುದು ಅಂದರೆ ಲಘು ಸಿದ್ಧಾಂತ ಕೌಮುದಿ ಅಂತ ಹೇಳೋದ್ರ ಮೂಲಕ ಲಘು ಸಿದ್ಧಾಂತ ಕೌಮುದಿ ಅಂದರೆ ವ್ಯಾಕರಣದ ಸಿದ್ಧಾಂತಗಳೇ ಇಲ್ಲಿ ವಿಷಯ ವ್ಯಾಕರಣದ ಜ್ಞಾನವೇ ಇಲ್ಲಿ ವಿಷಯ ಅಂತ ತತಾಚ ಇನ್ನು ಈ ಇದರ ಪ್ರಯೋಜನ ಏನು ಅಂದರೆ ಪಾಣಿನೀಯ ಪ್ರವೇಶ ಅಂದರೆ ಪಾಣಿನಿ ಗ್ರಂಥವನ್ನು ಪ್ರವೇಶ ಮಾಡಿ ಅದರ ಜ್ಞಾನವನ್ನು ಪಡೆಯೋದು ಪ್ರಯೋಜನ ತತಾಚ ಪಾಣಿನೀಯ ಪ್ರವೇಶ ಅನ್ನೋದರಿಂದಾಗಿ ಪ್ರಯೋಜನವನ್ನು ಹೇಳಿದ್ದಾರೆ ಇನ್ನು ಅಧಿಕಾರಿಗಳು ಯಾರು ಅಂತ ಕೇಳಿದರೆ ಅಧಿಕಾರಿಗಳು ಬಾಲರು ಅಂದರೆ ನಾವೆಲ್ಲರೂ ಕೂಡ ಯಾರಿಗೆ ಜಿಜ್ಞಾಸೆ ಇರುತ್ತೆ ತಿಳಿಬೇಕು ಅಂತ ಅವರೆಲ್ಲರೂ ಜ್ಯೇಷ್ಠರು ಕನಿಷ್ಠರು ಅಂತ ನಿಯಮ ಇಲ್ಲ ಯಾರ್ಯಾರಿಗೆ ಇದರ ಜ್ಞಾನ ಬೇಕು ಅಂತ ಇರುತ್ತೋ ಅವರೆಲ್ಲರೂ ಕೂಡ ಇದಕ್ಕೆ ಅಧಿಕಾರಿಗಳು ಅಂತ ಕರೆಸಿಕೊಳ್ಳುತ್ತಾರೆ ಇನ್ನು ಸಂಬಂಧ ಅಂದರೆ ಅಲ್ಲಲ್ಲಿ ಈಗಲೇ ಆ ಸಂಬಂಧ ಅನ್ನೋದ್ರ ಪರಿಕಲ್ಪನೆ ಬರೋಲ್ಲ ಪ್ರತಿಪಾದ್ಯ ಪ್ರತಿಪಾದಕ ಭಾವಾದಿಗಳು ಸಂಬಂಧ ಅಂತ ಹೇಳಬೇಕು ತಥಾಚ ಅನುಬಂಧ ಚತುಷ್ಟಯಗಳು ಇರೋದರಿಂದಾಗಿ ಈ ಗ್ರಂಥ ಎನ್ನುವುದು ಆರಂಭಣೀಯವಾಗಿದೆ ಅದರಿಂದ ಎಲ್ಲರೂ ಇದರಲ್ಲಿ ಪ್ರವೃತ್ತಿಯನ್ನು ಮಾಡುತ್ತಾರೆ ಅಂತ ಇಷ್ಟು ಇನ್ನು ಆರಂಭದಲ್ಲಿ ಏನು ಇದ್ದಾರೆ ಅಂತಂದರೆ ಈ ವ್ಯಾಕರಣಕ್ಕೆ ಮೂಲಭೂತವಾಗಿ ಕೆಲವು ಸೂತ್ರಗಳು ಬೇಕು ಆ ಸೂತ್ರಗಳು ಯಾವುದು ಅಂದರೆ ಹದಿನಾಲ್ಕು ಸೂತ್ರಗಳು ಅಂತ ಹೇಳ್ತಾರೆ ಅದನ್ನು ಅದನ್ನು ಮೊದಲಿಗೆ ಹೇಳ್ತಿದ್ದಾರೆ ಐ ಉಣ್ ರಿಲ್ಡ್ ರಿಕ್ ಎ ಓಂಗ್ ಐ ಔಚ್ ಹಯವರಟ್ ಲಣ್ ನ್ಯಮಗಣನಂ ಜಭೈ ಗಡದಶ್ ಜಬ ಘಡದಶ್ ಖಪ ಚಟತೌ ಕಪೈ ಶಶಸರ್ ಹಲ್ ಇದು ಹದಿನಾಲ್ಕು ಸೂತ್ರಗಳು ಇತಿ ಮಾಹೇಶ್ವರಾಣಿ ಸೂತ್ರಾಣಿ ಅಣಾದಿ ಸಂಜ್ಞಾರ್ಥಾನಿ ಅಂತ ಇವೆಲ್ಲ ಮಾಹೇಶ್ವರ ಸೂತ್ರಗಳು ಅಂತ ಹೇಳ್ತಾರೆ ಇದರ ಅಭಿಪ್ರಾಯ ಏನು ಅಂತ ನಾಳೆ ಹೇಳ್ತೇನೆ ಆಯಿತಾ ಇಷ್ಟು ಸಾಕು ಈಗ ಕಲ್ತದ್ದು ಮತ್ತೊಮ್ಮೆ ಹೇಳ್ತಾ ಇದ್ದೇನೆ ನತ್ವಾ ಸರಸ್ವತೀಂ ದೇವಿಂ ಶುದ್ಧಾಂ ಗುಣ್ಯಾಂ ಕೋಮ್ಯಹಂ ಪಾಣಿನೀಯ ಪ್ರವೇಶಾಯ ಕೌಮುದೀಂ ಅಂದರೆ ಎಂಥ ಸರಸ್ವತೀ ದೇವಿ ಶುದ್ಧಾಂ ಅಂದರೆ ಒಂದು ಶುದ್ಧ ಸ್ವರೂಪಳು ಇನ್ನೊಂದು ಅರ್ಥದಲ್ಲಿ ದೋಷರಹಿತಳು ಅಂತರ್ಥ ಜೊತೆಗೆ ಗುಣ್ಯಾಂ ಅಂದರೆ ಪ್ರಶಸ್ತವಾದ ಗುಣಯುಕ್ತಳು ಮತ್ತು ದೇವೀಮ್ ದೇವೀಮ್ ಅಂದರೆ ದಿವಂತಲೂ ಒಂದು ಧಾತು ಇದೆ ಆದ್ದರಿಂದ ಪ್ರಕಾಶಮಾನಳೂ ಆಗಿರುವ ಸರಸ್ವತೀ ದೇವಿಯನ್ನು ನಮಸ್ಕರಿಸಿ ಅಹಂ ಅಂದರೆ ನಾನು ಅಂದರೆ ವರದರಾಜನು ಯಾಕೆ ಬಾಲಕರಿಗೆ ಪಾಣಿನೀಯ ವ್ಯಾಕರಣಶಾಸ್ತ್ರದಲ್ಲಿ ಪ್ರವೇಶಿಸಲು ಅಂದರೆ ತಿಳಿಯಲು ಲಘು ಸಿದ್ಧಾಂತ ಕೌಮುದಿ ಎಂಬ ಗ್ರಂಥವನ್ನು ಮಾಡುತ್ತೇನೆ ಅಂತ ಹೇಳಿದ್ದಾರೆ ಮಂಗಳ ಅಂದರೆ ಇಷ್ಟ ದೇವತೆಯನ್ನು ವಿಘ್ನ ಪರಿಹಾರಕ್ಕಾಗಿ ಪ್ರಾರ್ಥನೆ ಮಾಡುವುದು ಹೀಗೆ ಪ್ರಾರ್ಥನೆ ಮಾಡ್ತಾನೆ ಅಲ್ಲಿ ಗ್ರಂಥದ ವಿಷಯಾದಿಗಳನ್ನು ನಿರ್ದೇಶ ಮಾಡುವುದು ಪದ್ಧತಿಯಾಗಿದೆ ಇಲ್ಲಿ ವಿದ್ಯಾದಿ ದೇವತೆಯಾಗಿರುವಂಥ ಸರಸ್ವತಿ ಧ್ಯಾನವನ್ನು ಮಾಡಿ ಗ್ರಂಥದ ವಿಷಯಾದಿಗಳನ್ನು ಕೂಡ ಮೊದಲಿಗೆ ಹೇಳ್ತಾ ಇದ್ದಾರೆ ಅಂದರೆ ಯಾಕೆ ಅಂದರೆ ಅದನ್ನು ಹೇಳದೇ ಇದ್ದರೆ ಶಿಷ್ಯರಿಗೆ ಅದರಲ್ಲಿ ಪ್ರವೃತ್ತಿ ಉಂಟಾಗುವುದಿಲ್ಲ ಅದಕ್ಕೋಸ್ಕರವಾಗಿ ವಿಷಯ ಪ್ರಯೋಜನ ಅಧಿಕಾರಿ ಸಂಬಂಧ ಈ ನಾಲ್ಕನ್ನೂ ಮೊದಲು ಹೇಳ್ತಾರೆ ಇದಕ್ಕೆ ಶಾಸ್ತ್ರಗಳಲ್ಲಿ ಅನುಬಂಧ ಚತುಷ್ಟಯ ಅಂತ ಕರೀತಾರೆ ಮಂಗಳ ಶ್ಲೋಕದಲ್ಲಿ ಇವು ನಿರ್ದಿಷ್ಟ ಆಗಿದ್ದಾವಿದರಲ್ಲಿ ಪಾಣಿನೀಯ ವ್ಯಾಕರಣ ಸಿದ್ಧಾಂತಗಳನ್ನು ಸಂಕ್ಷೇಪವಾಗಿ ಪ್ರತಿಪಾದಿಸುವುದು ಇಲ್ಲಿ ವಿಷಯ ಅದನ್ನೇ ಲಘು ಸಿದ್ಧಾಂತ ಕೌಮುದಿ ಅಂತ ಹೇಳಿದ್ರು ಸಂಕ್ಷೇಪವಾಗಿ ಅಂತ ಅದರಲ್ಲಿ ಪ್ರವೇಶ ಅಂದರೆ ಅದರ ಜ್ಞಾನವೇ ಪ್ರಯೋಜನ ಅದನ್ನೇ ಪಾಣಿನೀಯ ಪ್ರವೇಶಾಯ ಅಂತ ಹೇಳಿದ್ದು ಇದನ್ನು ತಿಳಿಯಬೇಕು ಅಂತ ಬಯಸುವ ಬಾಲಕರೇ ಅಧಿಕಾರಿಗಳು ಬಾಲರು ಅಂತಂದರೆ ಇಲ್ಲಿ ಚಿಕ್ಕವರು ಮಾತ್ರ ಅಂತ ಅರ್ಥ ಅಲ್ಲ ಶಾಸ್ತ್ರಾಂತರ ಜ್ಞಾನ ಉಳ್ಳವರಾದರೂ ಕೂಡ ವ್ಯಾಕರಣ ಗೊತ್ತಿಲ್ಲ ಅಂದರೆ ವ್ಯಾಕರಣದ ಸಿದ್ಧಾಂತಗಳು ಗೊತ್ತಿಲ್ಲ ಅಂದರೆ ತಿಳಿಲಿಕ್ಕೆ ಯಾರು ಬೇಕಾದರೂ ಬರಬಹುದು ಇನ್ನು ಪ್ರತಿಪಾದ್ಯ ಪ್ರತಿಪಾದಕ ಮುಂತಾದಂಥ ಸಂಬಂಧಗಳನ್ನು ನಾವೇ ಊಹಿಸಿಕೊಳ್ಳಬೇಕು ಇದನ್ನೆಲ್ಲವನ್ನು ಕೂಡ ಹೀಗೆ ನಾಲ್ಕು ನಿರ್ದಿಷ್ಟವಾದರೆ ಎಲ್ಲರೂ ಬೇಗನೆ ಈ ಗ್ರಂಥವನ್ನು ಆಧರಿಸ್ತಾರೆ ಆದ್ದರಿಂದ ಮಂಗಳ ಮಾಡಿ ವಿಷಯಾದಿಗಳನ್ನು ಕೂಡ ನಿರ್ದೇಶಿಸಿ ಮೊದಲು ಸಾಮಾನ್ಯವಾಗಿ ಉಪಯುಕ್ತವಾಗುವಂಥ ಸಂಜ್ಞೆಗಳನ್ನು ತಿಳಿಸಬೇಕು ಅದಕ್ಕೋಸ್ಕರ ಸಂಜ್ಞಾ ಪ್ರಕರಣವನ್ನು ಆರಂಭ ಮಾಡ್ತಾನೆ ಅಥ ಸಂಜ್ಞಾ ಪ್ರಕರಣಂ ಅಂತ ಅದರಲ್ಲಿ ಕೆಲವು ಸೂತ್ರಗಳನ್ನು ಹೇಳಿದ್ದಾರೆ ಇದನ್ನು ಮಾಹೇಶ್ವರ ಸೂತ್ರಗಳು ಅಂತ ಹೇಳ್ತಾರೆ ಅದರ ವಿವರಣೆ ನಾಳೆ ಕೊಡ್ತೇನೆ ಅಂತೂ ಐ ಉಣ್ ರಿಕ್ ಎ ಓಂಗ್ ಐ ಔಚ್ ಹಯಬರಟ್ ಲಣ್ ನ್ಯಮಗಣನಂ ಜಭೈ ಗಡದಶ್ ಜಬ ಗಡದಶ್ ಖ ಫ ಛಥೌ ಕಪೈ ಶಶಸರ್ ಹಲ್ ಇತಿ ಮಾಹೇಶ್ವರಾಣಿ ಸೂತ್ರಾಣಿ ಅಣಾದಿ ಸಂಜ್ಞಾರ್ಥಾನಿ ಎಂಬುದಾಗಿ ಇಷ್ಟು ಸಾಕು ಮತ್ತೆ ನಾಳೆ ದಿವಸ ಮುಂದಿನ ಪಾಠವನ್ನು ಮುಂದುವರಿಸೋಣ ಹರೈ